ಹಾಯ್, ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಇಲ್ಲಿ ನೋಡಿ, ನಮ್ಮ ಆಫೀಸಲ್ಲಿ ಅಳಿಲು ಬಂದ್ಬಿಟ್ಟಿದೆ. ಅನ್ಫಾರ್ಚುನೇಟ್ಲಿ ಒಳಗಡೆ ಅದು ಹೇಗೆ ಒದ್ದಾಡ್ತಾ ಇದೆ ಅಂತಂದರೆ, ಇನ್ನೂ ನಮ್ಮ ಆಫೀಸಲ್ಲೇ ಇದೆ. ಅದು ಹೊರಗಡೆ ಹೋಗೋಕ್ಕೆ ಜಾಗನೇ ಸಿಕ್ಕಿಲ್ಲ. ಅದು ಬಿಡಿದ್ರೆ ಕಚ್ತಾ ಇದೆ ಆ್ಯಕ್ಚುಲಿ. ಅದಕ್ಕೆ ಅದನ್ನು ಹಂಗೆ ಬಿಟ್ಟಿದ್ದೀವಿ. ಅದು ಯಾವಾಗ ಹೋಗುತ್ತೋ ಹೋಗಲಿ ಅಂತ.
ಎಲ್ಲೋಯ್ತು?
ಏನಾದರೂ ಕಡಿಯುತ್ತೇನೋ ಅಂತ ಭಯ. ಅಂದರೂ ನೋಡಿ, ಎಲ್ಲೋಯ್ತು ಅಂತಲೇ ಗೊತ್ತಾಗಿಲ್ಲ.
ಮತ್ತೆ ಒಳಗಡೆ ಹೋಯ್ತು.
ಜನ ಬೇರೆ ಆಫೀಸಲ್ಲಿದ್ದರು. ಹಂಗೆ ಇದು ಮಾಡ್ತಾ ಇದ್ದೀನಿ ನಾನು.
Counterpunch, all the wickets falling. Unfortunately for her, though, she departs. It's down to the last wicket pairing.
TV ಥೋಡೆ mute ಮಾಡಿ. Remote ಎಲ್ಲದವೇನ?
ಗ್ರೂಪ್.
ಮಾಮ, ಮಾಮ, ಸ್ಮೈಲ್.
ಅವ್ರು ಕುಡ್ಯಾಗಾರ.
ಕುಡಿಯೋದದ.
ಕಡ್ತಾ.
ಇವತ್ತು ನಮ್ಮ ಮಮ್ಮುದೇ ಬರ್ಡೇ ಕಾಣತ್ತದಲ್ಲ.
ವಿಡಿಯೋ ಮಾಡಿ.
ಮಮ್ಮುದೇ ಬರ್ಡೇ ಕಾಣತ್ತದ.
ಇಲ್ಲ ನೋಡ್ರಿ ಜೀಜಿ, ಇಲ್ಲ ನೋಡ್ ಮಾಮ.
ಭಾರಿ ವಂಕೆ ಮಾಡ್ತದಕ್ಕೂ.
ಮ್ಯಾಗ್ ಮಾಡ್ತಾಳೆ ಮುಖ ಮಾಮ.
ಹಾಕು. ಟೋಪಿ ತಾತ, ಏ ಟೋಪಿ ತಾತ.
ಆ ಪೇಪರ್ ತೆಗಿ.
ಏ ಟೋಪಿ ತಾತ.
ಕುಡಿತೀನಿ ನಿಮ್ಮ ಮಾಮ ಕೊಡ.
ಓದ್ಕೊಂಡಿಲ್ಲ ಅಂದ್ರೆ ನೀವತ್ತು.
ಅವ್ನು ನಿನ್ನೆ ಮಾಡ್ಯಾಳ್ರಿ.
ನಾನು ನಿನ್ನ ಮಾಡಿಟ್ಟಿದ್ದ.
ನಿನ್ನೆ ಒಂದ್ ಕೊಟ್ಟಾಳ್ರಿ, ಇವತ್ತೊಂದ್ ಕೊಟ್ಟಾಳ್ರಿ. ವಿಡಿಯೋ ಮಾಡಿ.
ಹಳ್ಳಗಾಕಿ ಕೈದು ಮಾಡ್ಕೋತಾಳ. Happy birthday to you, happy birthday to you, happy birthday to dear Avinash, happy birthday to you.
Happy birthday to ಎಲ್ಲರಿಗೂ.
ಅದಕ್ಕೆ ಎಲ್ಲರೂ ಅವಿನಾಶ್ ಅನ್ಬೇಕು.
ಏಯ್, ನಗ್ಲತ್ತ ನೋಡಿಕಿ ಅಲ್ಲಿ ಪೂರ. ಇಲ್ಲ ನೋಡು ಮಾಮ.
ನೀ ತಿನ್ಸ್ ಮಮ್ಮ ಪಪ್ಪಾಗಂಗೆ.
ಕೊಡಿ. ಇಲ್ಲಿ ಹಿಡ್ಕೊ. ಇಲ್ಲ ನೋಡು.
ಕೈ ಹಿಂಗೆ ಹಿಡಿದು ನೋಡಕ್ಕು.
ಚಿನ್ನು ಹೋಗ್.
ಬಾಯ್ ಕಡೆ ಅಲ್ಲಿ ದೀದಿ ತಿನ್ನಿಸ್ಕ, ಕೇಕ್ ತಿನ್ನಿಸ್.
ತಿನ್ನು.
ತಿನ್ಸಂಬ.
ತಿನ್ಸಲ್ಲ, ತಿನ್ಸು, ಆಮೇಲೆ ಹಿಂಗೆ ಕೊಡು. Thank you. ಮಮ್ಮ ಇಲ್ಲಿ ನೋಡು. ಹಾಂ, ಹ್ಞೂ.
ಮಾರಿಯಾಗ ನೋಡತ್ತ ತಕೋ. ನಿನ್ನ ವಿಡಿಯೋದಾಗ ಎಲ್ಲ ಬಂಡವಾಳ ಹೊಂಟುದಿಲ್ಲ. ನೀವು ಹೊಸ ಫೋನ್ದಾಗ ನೋಡತ್ತದ ಉಜ್ಜಡಿ.
ಹಾಂ.
ಹೋಗ್ರಿ ಅಕ್ಕ, ಚಿನ್ನ ಹಿಡಿ ಮಗ, ಬಾ ಹೋಗ್ರಿ.
ಹೋರಿ ನೀವು, ಹೋರಿ ಹೋರಿ, ಬರ್ರಿ
ಹಾ ರೀ,
ಹೇಳ ಬಾ.
ಬರ್ರಿ ಭಾಬಿ, ಬರ್ರಿ
ಹಾ ರೀ.
ಬಾರೆ.
ಬರ್ರಿ ಮಾರಾಟ ಬರ್ರಿ.
ಹ್ಞೂ.
ಹೋಗಿ ನನ್ನ ಫೋಟೋ ಇಸ್ತಾವ. ಇದು ಒಂದೇ ಅದೇನು?
ಹಾಂ.
ಯಾಕ ಬ್ಲ್ಯಾಕ್ ಬ್ಲ್ಯಾಕ್ ಹೊಂಟಿಲ್ಲ?
ಇಲ್ಲ ರೀ, ತಗೋ.
ಸಾಕು.
ಹ್ಞೂ, ಓಕೆ. ಡನ್ ಡಣಾ ಡನ್ ಡನ್ ಡನಾ ಡನ್ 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 ಡನಾ ಡನ್ ಡನ್ ಡನ್
ಹುಷಾರ್, ಹ್ಯಾಪಿ ಬರ್ತ್ಡೇ.
ಮಮ್ಮಿ, ನಾನು ಐಶು
ಹೋರ್.
ಡನಾ ಡನ್.
ಫ್ರೆಂಡ್ ಬಿ ಬರ್ತಾರಲ್ಲ, ಆಕಿ ಬಿಟ್ಟೆ.
ಏನಂತ?
ನನ್ನ ಐಶು ಫ್ರೆಂಡ್ ಬರ್ತಾಳಿಲ್ಲ, ಆಕಿಗೂ ಕೊಡಮ್ ಕೇಕ್ ಅಂತ.
ಯಾಕ?
ಯಾರಿಗೆ ಕೊಡಂಬರ್ತ?
ಹೋಗು.
ಹಾ ಅಕ್ಕ ಹೋಗ್ರಿ, ಇನ್ನು ಫೋಟೋ
ಚಲೋ ಜಬರ್ದಸ್ತಿನೇ ಅದ.
ಏ ನಿಂದ್ರ, ಆಗ್ಲೇ ನಿಂದ್ರ, ತಿನ್ನಿಸ್.
ಡ್ರೆಸ್ಸಿಗೆ ಹಚ್ಕೊಬೇಡ ಮಮ್ಮ.
ಹ್ಞೂ mummy.
Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನೋಡಿ, ನನ್ನ ನಾಷ್ಟನೇ ಇದೆ ಇವತ್ತು. ಬ್ರೆಡ್ ತಿಂತಾಯಿದ್ದೀನಿ. ಏನೂ ತಿನ್ನೋಕ್ಕಾಗಲ್ಲ, ಬೆಳಗ್ಗೆ ಬೆಳಗ್ಗೆ ಊಟಕ್ಕೆ ಹೋಗಲ್ಲ, ಮಧ್ಯಾಹ್ನ ಬಿಸಿಲಿಗೂ ಊಟಕ್ಕೆ ಹೋಗಲ್ಲ, ಇನ್ನು ಸಂಜೆ ನಿದ್ದೆ ಬರ್ತಾ ಇರುತ್ತೆ.
ಈ ಕಾಲದಲ್ಲಿ ಏನು ತಿನ್ನಬೇಕು ಅನಿಸುತ್ತೆ ಗೊತ್ತಾ? ಮೊಸರನ್ನ ಮತ್ತು ರಸಮ್ ರೈಸು ಆ ಥರ ತಿನ್ಬೇಕನ್ಸುತ್ತೆ. ಜಾಸ್ತಿ ಮಸಾಲೆ ಐಟಮ್ ಆಗಲಿ ಚಪಾತಿ ಆಗಲಿ ಏನೂ ತಿನ್ನಬೇಕು ಅನಿಸಲ್ಲ. ಬೆಂಗಳೂರಲ್ಲಂತೂ ಹೆವಿ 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 ಬಿಸಿಲು ಯಪ್ಪ. ನೀರ್ದು ಪ್ರಾಬ್ಲಮ್ ಇದೆ ಈ ಸಾರಿ ಬೆಂಗಳೂರಲ್ಲಿ. ಇನ್ನೊಂದೇನೆಂದರೆ ಅಣ್ಣನ ಬರ್ಡೇ ಸೆಲೆಬ್ರೇಟು ಮತ್ತು ನಮ್ಮ ಚಿನ್ನಿ ಸೆಂಟ್ರಲ್ಲಿ ಸುಮ್ಮನೆ ಮಾತಾಡ್ತಾ ಇರುತ್ತೆ. ಅದನ್ನು ನಾನು ಈ ಸಾರಿ ಕ್ಲಿಪ್ ಆ್ಯಡ್ ಮಾಡ್ತೀನಿ ನೋಡಿ. ನೋಡಿ ಅವಳು ಹೆಂಗೆ ಮಾತಾಡ್ತಾಳೆ ಅಂತ. ಫೋನ್ ತೊಗೊಂಡು ಇಟ್ಕೊಂಡಾಗ ಅವಳವಳೆ ಮಾತಾಡ್ತಾ ಇರ್ತಾಳೆ. ಅಂದರೆ ಸುಮ್ಮನೆ ವೀಡಿಯೋ ಮಾಡ್ತಾಳೆ. ವೀಡಿಯೋ ಮಾಡಿದ್ಮೇಲೆ ಮಮ್ಮಿ ಇದು ಅಪ್ಲೋಡ್ ಮಾಡಬೇಡ ಅಂತ ಹೇಳ್ತಾಳೆ. ಇದು ಈ ಸಾರಿ ಅದೇ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ. ಅಣ್ಣನ ಬರ್ಡೇ ಸೆಲೆಬ್ರೇಟ್ ಮಾಡಿ ಅಲ್ಲೇ ಊಟ ಮಾಡಿ ರಾತ್ರಿ ಬರೋಕ್ಕೆ ನಮಗೆ 10:30 ಆಗಿತ್ತು. ಅತ್ತಿಗೆ ಪನ್ನೀರ್ ಮತ್ತು ಕುಲ್ಚಾ ಎಲ್ಲ ಮನೆಯಲ್ಲೇ ಮಾಡಿದರು, ಚೆನ್ನಾಗಿ ಮಾಡ್ತಾರೆ ಅಡುಗೆ. ಬಾಯ್. Hi, good morning. ಇಲ್ಲಿ ನೋಡಿ, ಗಿಡಗಳಿಗೆ ನೀರು ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ. ಇದೊಂದರಲ್ಲೇ ಇಷ್ಟೆಲ್ಲ ಮುಗ್ದೋಯ್ತು, ಇದು ಒಂದು ಜಗ್ಗು. ಯಾಕಂದರೆ ನೀರು ಇಲ್ಲಿ ಅವ್ರು ಅವತ್ತು ಸರಿಯಾಗಿ ಇಲ್ಲಿ ಹೋಲ್ ಹಾಕ್ಕೊಟ್ಟಿಲ್ಲ. ಸೊ ಹಾಗಾಗಿ ನೀರು ಹೋಗ್ತಾ ಇಲ್ಲ ಇನ್ನು. ನಾನೇ ಒಂದು ಯಾವಾಗಾದರೂ ಟೈಮ್ ಸಿಕ್ಕಾಗ ಸಂಡೇ ಅದನ್ನು ಹೋಲು ತೆಗೆದ್ಬಿಡ್ತೀನಿ, ಅಂದರೆ ಹೋಲ್ ಹಾಕ್ಬಿಡ್ತೀನಿ, ಚೆನ್ನಾಗಾಗುತ್ತೆ. ನಾನಾಗಿದ್ದೀನಿ, ಫ್ರೆಶ್ ಅಪ್ ಆಯಿತು. ಟೈಮು 8:10 ಮುಗೀತು ಕೆಲಸ ಎಲ್ಲನೂ ಮುಗೀತು. ರೆಡಿಯಾಗಿ ತಿಂಡಿ ತಿನ್ಕೊಂಡು ರೈಟ್ ಅನ್ನೋದಷ್ಟೇ. ಪ್ಲೀಸ್ ನನ್ನ ಲಾಂಗ್ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ please. I humble request, humble request, humble request. ನನ್ನ ಲಾಂಗ್ ವೀಡಿಯೋಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿನ್ನೆ ಯಾವುದು ವೀಡಿಯೋ ಯಾವುದಂದರೆ ಯಾವುದೂ ವೀಡಿಯೋ ಮಾಡೇ ಇಲ್ಲ ನಾನು. ಒಂಥರ ಹೆವಿ ಏನು ಮಾಡಬಾರ್ದು ಅನಿಸ್ತಾ ಇದೆ. ಬಂದ ತಕ್ಷಣ ಶಕೆಗೆ ರೆಸ್ಟ್ ಮಾಡಬೇಕು ಅನಿಸುತ್ತೆ, ಏನು ಮಾಡಬಾರ್ದು ಅನಿಸುತ್ತೆ. ಈವನ್ ಅಡುಗೆನೂ ಮಾಡ್ತಾಯಿಲ್ಲ ನಾನು ಬಂದ ತಕ್ಷಣ. ಏನಿರುತ್ತೋ ಅದನ್ನೇ ಅಡ್ಜಸ್ಟ್ ಮಾಡಿ. ನಿನ್ನೆ ಹಂಗೆ ಆಯಿತು. ಎಲ್ಲಿ ಬಂದ ತಕ್ಷಣ ಪಾಚ್ಕೊಂಡಿದ್ದೀನಿ, ಅಲ್ಲೇ ನಿದ್ದೆ ಬಂದುಬಿಟ್ಟಿದೆ, ಊಟನೂ ಮಾಡಿಲ್ಲ ಏನೂ ಮಾಡಿಲ್ಲ, ಹಂಗಾಗ್ತಾಯಿದೆ. ತುಂಬ ಸುಸ್ತದ ಅನ್ನೋ ಥರ ಆಗ್ತಾಯಿದೆ ಈ ಶಕೆಗೆ, ಲೋ ಫೀಲ್ ಹೊಡಿತೈತೆ. ಅದಕ್ಕೆ.
ಮತ್ತು ಏನಿಲ್ಲ ಅಲ್ವಾ? ರೆಡಿ ಆಗಿಬಿಟ್ಟು ಸಿಗ್ತೀನಿ ರೀ. Bye.
Hi friends, how are you? I hope you are fine. So ನಂದು ಇವಾಗ ಸ್ಟಡೀಸ್ ಎಲ್ಲ ಮುಗೀತು because tomorrow is my annual exam. So ಬೇಗ ಬೇಗ ಎಲ್ಲರೂ ಆಲ್ the best ಅಂತ ಹಾಕಿ ಪ್ಲೀಸ್, ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ನನ್ನ ಸ್ಟಡೀಸ್ ಎಲ್ಲ ಇವಾಗ ನಾನು ಮುಗಿಸ್ದೆ. ಇವಾಗ ಅಮ್ಮ ಅಡುಗೆ ಮಾಡ್ತಿದ್ದಾರೆ, ನೋಡೋದೇನು ಮಾಡ್ತಿದ್ದಾರೆ ಫ್ರೆಂಡ್ಸ್, ನೋಡೋದ ಬನ್ನಿ.
ಇದು ಯಾಕೆ ತೆಗ್ದಿದ್ದೀರಾ?
ಟೊಮ್ಯಾಟೊ ಗೊಜ್ಜು, ರೈಸ್. ಸೊ ಇದು ನಮ್ಮ lunch, I mean sorry, dinner. Mummy,
Bye.
All the best.
All the best.
Thank you. So ಮಾಮಿ ಕಡೆಯಿಂದನೂ ಆಲ್ the best ಸಿಕ್ತು, ಹನಿ ಕಡೆಯಿಂದನೂ ಸಿಕ್ತು. Thank you both of you. So friends, ನೀವು ನಾಳೆ, ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ಆಲ್ the best ಅಂತ ಹಾಕಿ. ನಾಳೆ ನಂದು ಎಕ್ಸಾಮ್ ನೀಟಾಗಿ ಬಿಡಿಸ್ಬರ್ತೀನಿ. ಎಲ್ಲ ಓದಿದ್ದೀನಿ, just wants to revise. Tomorrow I will get up early and I will revise all the things. Bye bye.